ಸನಾತನ ಧರ್ಮದ ಬುನಾದಿಯಾಗಿರುವ ವೇದಗಳ ಸಾರಾಂಶವೇ ಶ್ರೀಮದ್ ಭಗವದ್ಗೀತೆ. ಗೀತೆಯ ಸಂದೇಶವೇ ವೇದಗಳ ಸಂದೇಶ. ಅದುವೇ ಹಿಂದೂ ಧರ್ಮದ ಸಾರ. ಜೀವನದ ಉದ್ದೇಶವು ಆನಂದದಿಂದ ಇರುವುದು ಮತ್ತು ಪರರಿಗೆ ಸಹಕಾರಿಯಾಗಿರುವುದು. ಉತ್ತಮ ಜೀವ ನಡೆಸುವುದು ಮತ್ತು ಉತ್ತಮ ಕಾರ್ಯಗಳಿಂದ ಮಾತ್ರ ಈ ಗುರಿಯನ್ನು ತಲುಪಲು ಸಾಧ್ಯ. ಜೀವನದ ಗುರಿ. ಜೀವನದಲ್ಲಿ ಯಾವುದೇ ಸಂದರ್ಭ ಒದಗಿದಾಗಲೂ ಆನಂದದಿಂದಿರುವ ಸ್ವಾತಂತ್ರ್ಯ ನಮಗಿದೆ. ಜೀವನದಲ್ಲಿ ಕಷ್ಟಗಳು ಸರ್ವೇ ಸಾಮಾನ್ಯ. ನಾವು ನಮ್ಮ ನಮ್ಮ ಕರ್ತವ್ಯ ಪಾಲನೆ ಮಾಡುತ್ತಾ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಬೇಕು. ಆದರೆ ಕಷ್ಟಗಳ ಸಂಕೋಲೆಯಲ್ಲೇ ಸಿಲುಕಿ ಜೀವನದ ಉದ್ದೇಶವನ್ನು ಮರೆಯುವುದು ತಪ್ಪು. ಆನಂದವು ನಮ್ಮ ಜೀವನದಲ್ಲಿ ಬಂದು ಹೋಗುವ ವ್ಯಕ್ತಿ, ವಿಷಯ, ಸಂದರ್ಭಗಳ ಮೇಲೆ ಅವಲಂಬಿತವಾಗದೆ ನಮ್ಮ ಸ್ವಭಾವವೇ ಆಗಿದೆ. ಹಾಗಾಗಿ ನಾವು ಆನಂದದಿಂದಿರಲು ಸಂಕಲ್ಪಿಸಿದಲ್ಲಿ ಯಾವುದೇ ಸ್ಥಳ, ಸಮಯ, ಪರಿಸ್ಥಿತಿಗಳಲ್ಲಿಯೂ ಎಲ್ಲ ಸಂದರ್ಭಗಳಲ್ಲಿಯೂ ಆನಂದದಿಂದಿರಬಹುದು. ಈ ಪರಮಸತ್ಯವನ್ನು ಅರ್ಥೈಸಿಕೊಂಡು ದಿನನಿತ್ಯದ ಜೀವನದಲ್ಲಿ ಅಳವಡಿಸಿಕೊಂಡು ನಡೆದರೆ ಮಾತ್ರ ಸಂತೃಪ್ತ ಜೀವನ ನಮ್ಮದಾಗುತ್ತದೆ. ಈ ಗುರಿಯನ್ನು ತಲುಪುವ ಹಾದಿಯಲ್ಲಿ ಅಡ್ಡಿಯಾಗಬಹುದಾದ ಸಂಗತಿಗಳು ಇಂತಿವೆ. ಆಲಸ್ಯ, ವ್ಯಕ್ತಿ, ವಿಷಯ ಮತ್ತು ಸಂದರ್ಭಗಳ ಮೇಲಿನ ಅತಿಯಾದ ಬಾಂಧವ್ಯ, ಮನಸ್ಸು ಮತ್ತು ಪಂಚೇಂದ್ರಿಯಗಳ ಮೇಲಿನ ನಿಯಂತ್ರಣದ ಕೊರತೆ, ಜೀವ, ಜಗತ್ತೀಶ್ವರ ಇವುಗಳ ಬಗೆಗಿನ ತಿಳುವಳಿಕೆಯ ಕೊರತೆ. ಶ್ರೀಮದ್ ಭಗವದ್ಗೀತೆಯು ಈ ಎಲ್ಲ ಪ್ರತಿಬಂಧಕಗಳನ್ನು ವ್ಯವಸ್ಥಿತವಾಗಿ ಪಾರುಮಾಡಿ ಯಶಸ್ಸಿನ ಪಥದೆಡೆಗೆ ಕರೆದೊಯ್ಯುತ್ತದೆ. ನಾನು ಯಾರು? ನನ್ನ ಜೀವನಕ್ಕೆ ನಾನೇ ಹೊಣೆ. ನನ್ನ ಜೀವನದ ಆಗು ಹೋಗುಗಳಿಗೆ ನಾನೇ ಈ ಜನ್ಮದಲ್ಲಾಗಲಿ ಅಥವಾ ಪೂರ್ವಜನ್ಮದಲ್ಲಾಗಿ ಮಾಡಿದ ಕರ್ಮಗಳು ಮತ್ತು ಸಂಕಲ್ಪಗಳೇ ಕಾರಣ. ನಾನು ಈಗ ಮಾಡುವ ಕರ್ಮಗಳಲ್ಲಿ ಆಯ್ಕೆಯ ಸ್ವಾತಂತ್ರ್ಯ ಇದ್ದೇ ಇದೆ. ಹಾಗಾಗಿ ನಮ್ಮ ಜೀವನದಲ್ಲಿ ಪ್ರಾಪ್ತವಾಗುವ ಫಲಾಫಲಗಳು ನಮ್ಮ ಈಗಿನ ಮತ್ತು ಹಿಂದಿನ ಕರ್ಮ ಸಂಕಲ್ಪಗಳ ಮೇಲೆ ಅವಲಂಬಿತವಾಗಿರುತ್ತವೆ. ನನ್ನ ಶರೀರ, ಮನಸ್ಸು ಕರ್ಮ ಮಾಡಲು ಹಾಗೂ ಚಿಂತಿಸಲು ಸಾಧನಗಳು ಕರಣಗಳು. ಆದ್ದರಿಂದ ನಾನು ಶರೀರ ಮನಸ್ಸಿಗಿಂತ ಬೇರೆ. ಪ್ರಪಂಚವನ್ನು ಅರಿಯಲು ಮತ್ತು ನನ್ನನ್ನು ವ್ಯಕ್ತಪಡಿಸಲು ಶರೀರ ಮನಸ್ಸುಗಳನ್ನು ಬಳಸುವ ಜೀವ ನಾನು. ಇತರ ಉಪಕರಣಗಳಾದ ಅಗ್ನಿ, ವಿದ್ಯುತ್, ಅಣುಶಕ್ತಿ ಮುಂತಾದವುಗಳ ಬಳಕೆಯಲ್ಲಿ ಹೇಗೆ ಅವು ನಮ್ಮ ಹಿಡಿತದಲ್ಲಿ ಇದ್ದರೆ ಗೆಳೆಯನಂತೆ ಕಾರ್ಯಸಿದ್ಧಿಗೆ ಸಹಾಯಕವೋ ಮತ್ತು ನಮ್ಮ ಹತೋಟಿ ತಪ್ಪಿದಲ್ಲಿ ವಿನಾಶಕ್ಕೆ ಈಡುಮಾಡುತ್ತವೆ, ಅಂತೆಯೇ ಶರೀರ ಮನಸ್ಸುಗಳು. ಮರಣಾನಂತರ ನಾನು ಮನಸ್ಸಿನ ಸಮೇತ ಹೊಸ ದೇಹವನ್ನು ಸೇರುತ್ತೇನೆ. ಆದುದರಿಂದ ಮಾಡಿದ ಕರ್ಮಫಲಗಳನ್ನು ಈ ಜನ್ಮದಲ್ಲಾಗಲಿ ಮುಂದಿನ ಜನ್ಮಗಳಲ್ಲಾಗಲಿ ಅನುಭವಿಸಲೇಬೇಕು. ಈ ದೇಹ ಒಂದು ಬಟ್ಟೆಯಿದ್ದಂತೆ ನಾವು ಹರಿದ ಬಟ್ಟೆಯನ್ನು ಬದಲಿಸಿ ಹೊಸ ಬಟ್ಟೆಯನ್ನು ತೊಡುವಂತೆ ಮರಣಾನಂತರ ಜೀವನು ಮತ್ತೊಂದು ದೇಹವನ್ನು ಸೇರುತ್ತಾನೆ. ಮರಣವೂ ಕೂಡ ಬಾಲ್ಯ, ಯೌವನ, ಮುಪ್ಪುಗಳಂತೆ ಒಂದು ಮಾರ್ಪಾಡು ಮಾತ್ರವೇ. ವಾಸ್ತವದಲ್ಲಿ ನಾನು ಹುಟ್ಟುವುದೂ ಇಲ್ಲ, ಮರಣಿಸುವುದೂ ಇಲ್ಲ. ಈ ಮಾರ್ಪಾಡುಗಳು ದೇಹಕ್ಕೆ ಮಾತ್ರವೇ. ನಾನು ಅಮರ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಮಾಡಿ. ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ.